ಇಲಕಲ್ಲ ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿ ಪತ್ತಿನ ಸಹಕಾರ ಸಂಘ ನಿಯಮಿತದಿಂದ ನಿರ್ಮಿಸಲಾಗುತ್ತಿರುವ ನೂತನ ಕಟ್ಟಡದ ಭೂಮಿ ಪೂಜೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ನಿರ್ಮಾಣಗೊಂಡ ಸಿಸಿ ರಸ್ತೆಯ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರೂ ಆಗಿರುವ ಡಾಕ್ಟರ್ ವಿಜಯಾನಂದ ಎಸ್. ಕಾಶಪ್ಪನವರ್ ಅವರು ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿ, ಸಿಸಿ ರಸ್ತೆಗೆ ಉದ್ಘಾಟನೆ ನೀಡಿದರು. ಅವರು ಮಾತನಾಡುತ್ತಾ, ಅಂಬೇಡ್ಕರ್ ಕಾಲೋನಿಯ ಅಭಿವೃದ್ಧಿಗೆ ಇನ್ನಷ್ಟು ಯೋಜನೆಗಳನ್ನು ತರುವ ನಿರ್ಧಾರವಿದೆ. ಸಮಾಜದ ಒಳಿತಿಗಾಗಿ ಈ ಭಾಗದಲ್ಲಿ ಬಲವಾದ ಮೂಲಸೌಕರ್ಯಗಳನ್ನು ನಿರ್ಮಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು. ಹಾಗೂ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಶರಣಪ್ಪ ಆಮದಿಹಾಳ, ಉಪಾಧ್ಯಕ್ಷರಾದ ಯುವರಾಜ್ ಚಲವಾದಿ, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಜಾಕ್ ತಟ್ಗಗಾರ, ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ಅಂಬಣ್ಣ ಚಲವಾದಿ, ರವಿ ಬೇಗಾರ, ಯಮನೂರ್ ದೊಡ್ಡಮನಿ, ಗೈಬು ಚಲವಾದಿ, ಯಮನಪ್ಪ ಬೀಳಗಿ, ಸಂಗಮೇಶ್ ಜಂಗ್ಲಿ, ದಿಲೀಪ್ ಕಲ್ಮನಿ, ಹನುಮಂತ್ ಹಿರೇಮನಿ, ಪ್ರವೀಣ್ ಹೋಳಿ, ಸಿದ್ಧಾರ್ಥ ಚಲವಾದಿ, ಮಾಳವ್ವ ಜಂಗ್ಲಿ, ಹುಲ್ಲವ್ವ ನಂದವಾಡಗಿ, ಸಂಗಮ್ಮ ರೋಣದ, ನಿರ್ಮಲ ಕಳ್ಳಿ ಇನ್ನೂ ಮುಂತಾದರು ಉಪಸ್ಥಿತರಿದ್ದರು.
ಈ ಕಡೆ ಬರ್ರಿ, ಈ ಕಡೆ. ನೀನು ಹೋಗು, ನಾ ಮಾಡ್ತೀನಿ ಹೋಗು. ಈ ಕಡೆ ಬರ್ರಿ, ಈ ಕಡೆ. ಈ ಕಡೆ ಬರ್ರಿ, ಈ ಕಡೆ.
ಈ ಕಡೆ ನಾನು ಅದಕ್ಕೆ ದತ್ತಕ್ಕೆ ತಗೊಂಡಿದ್ದೆ. ಅವರಿಗೆ ಪೌರ ಕಾರ್ಮಿಕರಿಗೆ ನಾನು ಈಗಾಗಲೇ ಹೇಳ್ದಂಗೆ ಅವರಿಗೆ ಹಕ್ಕುಪತ್ರ ಕೊಡು ಕೊಟ್ಟು ಒಂದು ಸುರಕ್ಷಿತವಾದ ಒಂದು ಮನೆಯನ್ನು ಕೂಡ, ಯಾಕಂದರೆ ಐವತ್ತು ವರ್ಷದ ಮನೆಗಳದಾವು, ಪಾಪ ಹಂಚಿನ ಮನೆ ಹಾಕ್ಕೊಂಡು ಅದ್ರಾಗ ವಾಸ ಮಾಡಿಕೊಂಡು ಇಳಕಲ್ ನಗರಕ್ಕೆ ಸೇವೆ ಮಾಡ್ತಾ ಬಂದಿದ್ದಾರೆ. ಆ ಹೊಸ ಮನೆಗಳನ್ನು ಕೂಡ ನಿರ್ಮಾಣ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತೀವಿ.
ಸರ್, ಇಲ್ಲಿ ಆ- ಎಲ್ಲರೂ ಆದಷ್ಟು ಪೌರ ಕಾರ್ಮಿಕರು ಇಲ್ಲಿ ವಾಸಸ್ಥಳ ಅದ. ನಗರಸಭೆಯಲ್ಲಿ ಅವರು ತಮ್ಮ ದಿನನಿತ್ಯದ ರುಟೀನ್ ಒಳಗಡೆ ಭಾಗಿಯಾಗಿರ್ತಾರೆ ಸರ್. ಅಲ್ಲಿ ತಾವೆಲ್ಲ ಪೌರ ಕಾರ್ಮಿಕರು ತಾವೆಲ್ಲ ವರ್ಕಿಗೆ ಹೋಗ್ತಾರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ. ನಾವು ಯಾರೂ ಇದ್ದಿರಲ್ಲ, ಅವಾಗೆ ಅವರೆಲ್ಲ ವರ್ಕಿಗೆ ಇರ್ತಾರೆ. ಬಟ್ ಅಲ್ಲಿ ಅವರಿಗೆ ಸುರಕ್ಷಾ ಕವಚಗಳನ್ನು ನಗರಸಭೆಯಿಂದ ಪ್ರೊವೈಡ್ ಮಾಡಿಲ್ಲ ಸರ್. ತಾವೇ ಓಪನ್ ಆಗಿ ಇಳಿದು ಚರಂಡಿಗಳಲ್ಲಿ ಕಾರ್ಯನಿರ್ವಹಿಸ್ತಿರ್ತಾರೆ.
ಆ ಗಟರಲ್ಲಿ ಸುರಕ್ಷಾ ಕವಚಗಳನ್ನು ಕೊಟ್ಟಿಲ್ಲ ಅಂತ ಆರೋಪ.
ಇ- ಇಲ್ಲ ಸರ್, ಅದಕ್ಕೆ
ಖಂಡಿತವಾಗಿ ನಾನು ಮಾತಾಡ್ತೀನಿ ನಮ್ಮ ನಗರಸಭೆ ಕಮಿಷನರ್ಗೆ. ನಾನು ಮಾತಾಡಿ ಅವರಿಗೆ ಏನು ಸುರಕ್ಷಾ ಕವಚ ಕೊಡಬೇಕು, ಅವ್ರಿಗೆ ಏನು ರಕ್ಷಣೆ ಆಗೋ ದೃಷ್ಟಿಯಲ್ಲಿ ಏನೇನು ಆರ ಹೌದು, ಬಹುತೇಕ ಅದನ್ನು ನನ್ನ ಕಮಿಷನರ್ ಜೊತೆ ಮಾತಾಡಿ ಅದನ್ನು ಕೂಡ ಅವರಿಗೆ ಒದಗಿಸುವಂಥ ಕೆಲಸ ಮಾಡ್ತೀನಿ.
ಆರೋಗ್ಯ ತಪಾಸಣೆ ಶಿಬಿರನ್ನೂ ಮಾಡಿಲ್ಲ ಸರ್ ಅವರಿಗೆ. Okay sir, thank you.